ನಮಸ್ತೆ ವೀಕ್ಷಕರೇ, ಲಕ್ಕಿ ಮೀಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ನ ವಿನ್ನರ್ ಅನೌನ್ಸ್ ಮಾಡೋದಕ್ಕೆ ಇನ್ನೇನು ನಲವತ್ತೆಂಟು ಗಂಟೆಗಳು ಬಾಕಿ ಇರುವಾಗಲೇ ಗುರುವಾರದ ತಡರಾತ್ರಿಯ ವೋಟಿಂಗ್ ಪ್ಯಾಟರ್ನ್ ಬಯಲಾಗ್ತಾಯಿದೆ. ಈ ಮುಖಾಂತರ ಗುರುವಾರದ ಓವರ್ನೈಟಲ್ಲಿ ಆಗಿರ್ತಕ್ಕಂತಹ ವೋಟಿಂಗು ತುಂಬ ಡಿಫ್ರೆನ್ಸನ್ನು ಕೊಡ್ತಾ ಇದೆ. ಈ ಮುಖಾಂತರ ಯಾರು ವಿಜಯಶಾಲಿ ಆಗ್ತಾರೆ ಅನ್ನುವಂತಹ ಒಂದು ಕು ತೀವ್ರ ಕುತೂಹಲ ಕೆರಳಿಸಿದೆ. ಈ ಮುಖಾಂತರ ಟಾಪ್ ತ್ರೀ ಫೈನಲಿಸ್ಟ್ ಆಗಿ ಯಾರು ನಿಲ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ತುಂಬ ಕುತೂಹಲದಿಂದ ಕ ಕೂಡಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಗುರುವಾರ ತಡರಾತ್ರಿ ಆಗಿರುವಂತಹ ವೋಟಿಂಗ್ ಪ್ಯಾಟ್ರನ್ ಎಲ್ಲೋ ಒಂದು ಕಡೆ ವಿನ್ನರನ್ನು ಬದಲಾವಣೆ ಮಾಡುವಂತಹ ಅವಕಾಶಗಳಿದ್ದ ಇದವ ಅನ್ನುವಂತಹ ಒಂದು ಪ್ರಶ್ನೆ ಇಲ್ಲಿ ಉದ್ಭ ಉದ್ಭವಿಸ್ತಾ ಇದೆ. ಈ ಮುಖಾಂತರ ಪ್ರಸ್ತುತ ಇರ್ತಕ್ಕಂಥ ಆರು ಜನರ ನಡುವೆ ತುರುಸಿನ ಒಂದು ರೀತಿ ವೋಟಿಂಗ್ ಪ್ಯಾಟ್ರನಲ್ಲಿ ತುಂಬ ವೇರಿಯೇಷನ್ ಕಾಣಿಸ್ತಾ ಇದೆ. ಈ ಮುಖಾಂತರ ಯಾರು ಗೆಲ್ಬೋದು, ಬಿಗ್ ಬಾಸ್ನ ಟ್ರೋಫಿ ಯಾರ ಕೈಗೆ, ಯಾರ ಮುಡಿಗೆ ಇರುತ್ತೆ ಅನ್ನುವಂಥದ್ದು ತೀವ್ರ ಕುತೂಹಲ ಕೆರಳಿದೆ. ಈ ಮುಖಾಂತರ ವೋಟಿಂಗ್ ಪ್ಯಾಟರ್ನನ್ನು ನೋಡಿದಾಗ ವೀಕ್ಷಕರೇ, ಎಲ್ಲೋ ಒಂದು ರೀತಿಯಾದಂತಹ ಅಭಿಮಾನಿಗಳು ತುಂಬ ಹೆಚ್ಚಿನ ಓಟನ್ನು ಮಾಡ್ತಾ ಈ ಮುಖಾಂತರ ಗೆಲ್ಲಿಸಬೇಕು ಅನ್ನುವಂತಹ ತರಾತುರಿಯಲ್ಲಿ ಈ ಮನೋರಂಜನೆಯನ್ನು ಮನೋರಂಜನೆ ಕೊಡುವಂತಹ ಆರು ಸ್ಪರ್ಧೆಗಳ ನಡುವೆ ಯಾರು ಗೆಲ್ತಾರೆ ಅನ್ನುವಂಥದ್ದು ತೀವ್ರ ಕುತೂಹಲ ಕೆರಳಿಸಿದೆ. ಈ ಮುಖಾಂತರ ವೋಟಿಂಗ್ ಪ್ಯಾಟರ್ನನ್ನು ನೋಡ್ತಾ ಹೋಗ್ತೀನಿ ಸ್ನೇಹಿತರೆ. ವೋಟಿಂಗ್ ಪ್ಯಾಟರ್ನನ್ನು ಹೇಳ್ತಾ ಹೋಗ್ತೀನಿ, ಯಾರಿಗೆ ಎಷ್ಟು ವೋಟ್ ಬಂದಿದೆ ಅನ್ನುವಂಥದ್ದನ್ನ ಆರನೇ ಸ್ಥಾನದಿಂದ ಹೇಳ್ಕೊಂಡು ಹೇಳ್ತಾ ಹೋಗ್ತೀನಿ. ಅದರಲ್ಲೂ ಸ್ನೇಹಿತರೆ, ರಜತ್ ಅವ್ರನ್ನ ನೋಡಿದಾಗ ಆರನೇ ಸ್ಥಾನದಲ್ಲಿ ಕಾಣಸಿಗ್ತಿದ್ರೆ. ಈ ಮುಖಾಂತರ ಅರವತ್ತೈದು ಲಕ್ಷಗಳ ಮತಗಳನ್ನು ಪಡೆಯುವ ಮುಖಾಂತರ ಆರನೇ ಸ್ಥಾನವನ್ನು ಪಡ್ಕೊಳ್ತಾ ಇದ್ದಾರೆ ವೀಕ್ಷಕರೇ. ಅದರಲ್ಲೂ ಕೂಡ ಮಂಜು, ಉಗ್ರ ಮಂಜು ಮತ್ತು ಭವ್ಯ ನಡುವೆ ತಿರುಸಿನ ಪೈಪೋಟಿದೆ. ಮುಖಾಂತರ ಕೇವಲ ಒಂದು ಲಕ್ಷಗಳ ಮತಗಳ ಅಂತರದ ನಡುವೆ ನಾವು ಒಂದು ರೀತಿ ನಾಲ್ಕು ಮತ್ತು ಐದನೇ ಸ್ಥಾನದ ನಡುವೆ ಪೈಪೋಟಿ ಮಾಡ್ತಾ ಇದ್ದಾರೆ ಭವ್ಯ ಮತ್ತು ಉಗ್ರ ಮಂಜು ಅಂತ ಹೇಳ್ಬೋದು. ಇನ್ನು ಮೂರನೇ ಸ್ಥಾನದಲ್ಲಿ ಮೋಕ್ಷಿತ ಪೈ ಅವರು ಮೋಕ್ಷಿತ ಪೈ ಅವರು ಎಂಬತ್ತೆರಡು ಲಕ್ಷಗಳ ಮತಗಳನ್ನು ಪಡೆಯುವ ಮುಖಾಂತರ ಮೂರನೇ ಸ್ಥಾನವನ್ನು ಕಾಯ್ದಿರಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಈ ಬಾರಿಯ ಟ್ರೋಫಿಯನ್ನು ಗೆಲ್ತಾರೆ ಯಾರು ಅನ್ನುವಂತಹ ಪ್ರಶ್ನೆ ಬಂದಾಗ ನಮ್ಮ ಕಣ್ಮುಂದೆ ಬರ್ತಕ್ಕಂಥದ್ದು ಹನುಮಂತು ಮತ್ತು ತ್ರಿವಿಕ್ರಮ್ ನಡುವೆ. ತ್ರಿವಿಕ್ರಮ್ ಏನಾರ ಗೆಲ್ದು ಬಿಡ್ತಾರ ಕೊನೆ ಮೂಮೆಂಟಲ್ಲಿ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. ಬಟ್ ಪ್ರಸ್ತುತ ತ್ರಿವಿಕ್ರಮ್ನವರ ಒಂದು ಗುರುವಾರದ ನಡು ರಾತ್ರಿಯ ಓವರ್ ಓವರ್ನೈಟ್ ವೋಟ್ ಪ್ಯಾಟರ್ನನ್ನು ನೋಡಿದಾಗ ತ್ರಿವಿಕ್ರಮ್ ಅವರಿಗೆ ಎಂಬತ್ನಾಲ್ಕು ಲಕ್ಷಗಳ ಮತಗಳನ್ನು ಪಡೆಯುವ ಮುಖಾಂತರ ವೋಟಿಂಗ್ನ ಪಡೆಯುವ ವೋಟನ್ನು ಪಡ್ಕೊಳ್ಳುವ ಮುಖಾಂತರ ಎರಡನೇ ಸ್ಥಾನವನ್ನು ಕಾಯ್ದಿರಿಸ್ಕೊಂಡಿದ್ರೆ, ಹನುಮಂತು ಎಲ್ಲರ ಫೇವ್ರೇಟ್ ಕಂಟೆಸ್ಟೆಂಟ್ ಆಗಿರುವಂತಹ ಹನುಮಂತು ಒಂದು ಕೋಟಿಯ ಮೇಲೆ ಹನ್ನೆರಡು ಲಕ್ಷಗಳ ಮತಗಳ ಮತಗಳನ್ನು ಪಡೆಯುವ ಮುಖಾಂತರ ಟಾಪ್ ಮೋಸ್ಟ್ ಕಂಟೆಂಟ್ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ನ ಹನ್ನೊಂದರಲ್ಲಿ ಕಾಣಸಿಗ್ತಿದ್ರೆ. ಈ ಮುಖಾಂತರ ಬಿಗ್ ಬಾಸ್ ಹನ್ನೊಂದರಲ್ಲಿ ಟ್ರೋಫಿಯನ್ನು ಗೆದ್ದೇ ಗೆಲ್ತಾರ ಹನುಮಂತು ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಹೋಗ್ತಾ ಇದೆ. ಬಟ್ ನೋಡಬೇಕಾಗುತ್ತೆ ಸ್ನೇಹಿತರೆ, ಈ ಆರು ಜನರ ವೋಟಿಂಗ್ ಪ್ಯಾಟರ್ನ್ ನೋಡಿದಾಗ ಆ ಟಾಪ್ ತ್ರೀ ಫೈನಲಿಸ್ಟ್ ಆಗಿ ಹನುಮಂತು ಮತ್ತು ತ್ರಿವಿಕ್ರಮ್ ಮತ್ತು ಮೋಕ್ಷಿತಾ ಪೈ ಅವರ ನಡುವೆ ತುಂಬ ಟಫ್ ಕಂಟೆಸ್ಟೆಂಟ್ ಇದೆ. ಎಲ್ಲೋ ಒಂದು ಕಡೆ ಕೊನೆಯ ಮೂಮೆಂಟಲ್ಲಿ ಏನಾದರೂ ವಿನ್ನರ್ ಎಕ್ಸ್ಚೇಂಜ್ ಆಗ್ತಾರಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಬಟ್ ಪ್ರಸ್ತುತ ಗುರುವಾರದ ಓವರ್ನೈಟ್ ಟ್ರೆಂಡಿಂಗ್ನ ಪ್ರಕಾರ.
ಓವರ್ನೈಟ್ನ ಪ್ಯಾಟರ್ನ್ ನೋಡಿದಾಗ ಹನುಮಂತು ಮತ್ತು ತ್ರಿವಿಕ್ರಮ್ ಮತ್ತು ಭವ್ಯ ನಡುವೆ ಒಂದು ರೀತಿ ಫೈಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಕೊನೆಯ ಮೂಮೆಂಟಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಸೊ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಸ್ನೇಹಿತರೆ, ಬಿಗ್ ಬಾಸಲ್ಲಿ ಯಾರು ನಿಮಗೆ ಗೆಲ್ಲಬೇಕು ಅನ್ನುವಂತಹ ಒಂದು ಆಸೆ ಇದೆ, ಅವರ ನೇಮನ್ನು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಮತ್ತು ಅವ್ರಿಗೂ ಹೆಚ್ಚಿನ ಓಟನ್ನು ಕೊಡುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ಮತ್ತು ಯಾರು ಡಿಸರ್ವ್ ಇದ್ದಾರೆ ಅವ್ರಿಗೆ ಮಾತ್ರ ಸಿಗಬೇಕು ಅನ್ನುವಂಥದ್ದಷ್ಟೇ ನಮ್ಮ ಆಶಾಭಾವನೆ. ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಧನ್ಯವಾದಗಳು. ನಾನು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much ವೀಕ್ಷಕರೇ.